ಬೆತ್ತಲೆಯಾಗಿ ಮೈಗೆಲ್ಲ ಕಚ್ಚಿ ಮರ್ಮಕ್ಕೆ ಮಣ್ಣಾಕಿ ಎಲ್ಲೆಲ್ಲಿ ಗಾಯಗಳಿತ್ತು ನನಗೆ ಗೊತ್ತಿಲ್ಲ. ಮುಖ ಎಲ್ಲ ಎಲ್ಲ ಕಡೆ ಕಚ್ಚಿದ್ದಾರಮ್ಮ. ಮಗಳು ಸಿಕ್ಕಿದ್ದಿಲ್ಲ ಅಂತ ಅಂದರೆ ನಾನು ಮಗಳು ಈ ರೀತಿ ಮಾಡಿ ಬಿಸಾಡ್ತಾನೆ ಗೊತ್ತಿರಲಿಲ್ಲ. ಒಂದು ಚಂದದ ಮಗು ಎಲ್ಲಾದರೂ ತಗೊಂಡೋಗಿ ಮಾರಾಟ ಮಾಡ್ತಾರೆ ಅಂತ ಒಂದು ಭಾವನೆ ಇತ್ತು. ನಾನು ಕೇಳಿದಾಗ ಎಲ್ಲ ಹುಷಾರಾಗಿದ್ದಲ್ಲೇ ಕರ್ಕೊಂಡು ಈಗ ಬರ್ತಾರೆ ಅಂತ ಹೇಳಿದರು. ಅನಂತರ ಸಾಯಂಕಾಲ
ಹಂಗಾದ್ರೆ ಸೌಜನ್ಯನ ಇಲ್ಲಿ ಪೂಜೆ ಮಾಡ್ತಾರೆ ಡೈಲಿ?
ಇಲ್ಲಿ ನಾವು ಸುಟ್ಟಾಕಿದ್ದ ಜಾಗ ಇದು. ಸುಟ್ಟಾಕಿದ ನಂತರ ಮರ ಬೆಳೆದಿದೆ, ತನ್ನಷ್ಟಕ್ಕೆ ಈ ಮರ ಬೆಳೆದಿದೆ.
ಅಂದರೆ ಅಂತ್ಯಕ್ರಿಯೆ ಮಾಡಿದ್ದು.
ಇದಕ್ಕೆ 12 ವರ್ಷ ಈಗ ನಡೀತಿದೆ. ಸೌಜನ್ಯಗೆ 13 ವರ್ಷ ಇವಾಗ. ಇದಕ್ಕೆ ಜನ ಮಾಡಬೇಕು ನಾವು. 1 kg ಸಿಪ್ಪೆ ತೆಗೆದರೆ ಸಾಧಾರಣ 15 ರೂಪಾಯಿ 16 ರೂಪಾಯಿ ಅವರಿಗೆ ಕೆಜಿಗೆ ಕೊಡಬೇಕು.
ಓಕೆ.
ಭಜನೆ ಎಲ್ಲ ಮಾಡಿಕೊಂಡು ಇದು ದೊಡ್ಡದಾಗಿತ್ತು. ಭಜನೆ ಎಲ್ಲ ಮಾಡಿಕೊಂಡು ನಾವು ಪೂಜೆ ಮಾಡ್ತಾ 2 ಹೊತ್ತು ಪೂಜೆ ಮಾಡ್ತಾ ಬಂದಿದ್ದೇವೆ.
ಏನು ನಿಮ್ಮ ಮನೆ ದೇವರ?
ಮನೆದು ರಕ್ತೇಶ್ವರಿ ಅಂತ ಇದು.
ಓಕೆ.
ನಾನು 1 ಗಂಟೆಗೆ ಬರ್ತೇನೆ ಊಟಕ್ಕೆ ಅಂತ ಹೇಳಿ ನಾನು ಅವತ್ತು ಮುಖ ನೋಡಿಲ್ಲ. ಅನಂತರ ಇದು ಮಗ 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 ಹೌದು.
ಇವ್ರು ಯಾರು ಬರ್ತಾ ಇದ್ದಾರಲ್ಲ? ಓಹ್, ನಿಮ್ಮ ಮಗನ?
ಈಗ ಅಭಿಷೇಕ ಮಾಡಿ ಬಂದವನು.
ಏನು ಹೆಸರು?
ಅದು ನಮ್ಮ ತಾಯಿಯವ್ರದ್ದು. ಇದು ತೋಟ ಮತ್ತು ಇದು ತೋಟ ನಮ್ಮದು. ಹೊರಗಿನವರು ಎಲ್ಲ ಕಡೆ ಬ್ಯಾಂಗ್ಳೂರು, ಮೈಸೂರು, ಧಾರವಾಡ, ಹುಬ್ಬಳ್ಳಿ ಆ ಕಡೆಯಿಂದ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಕಂಪ್ಲೇಂಟ್ ಕೊಟ್ಟಿವಿ ಸೌಜನ್ಯ ಅನ್ನೋಂಥ ಮಗು ಕಾಣೆಯಾಗಿದೆ ಅಂತ. ಇಲ್ಲ, ನಾವು ಇವಾಗ ಕಂಪ್ಲೇಂಟ್ ತಗೊಳ್ಳಲ್ಲ, ನಾಳೆ ಬನ್ನಿ ಅಂತ ಹೇಳಿದರು. ನನ್ನ ಮಗಳ ಒಂದು ಅತ್ಯಾಚಾರ ಪ್ರಕರಣದ ನಂತರ ಮೊದಲು ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು. ಇವಾಗ ನೋಡಿ ಆಟೋ ರಿಕ್ಷಾ, ಬಸ್ಸು ಎಲ್ಲ ಇದು ಮಾಡಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಸ್ಕೂಲ್ ಬಿಟ್ಟ ನಂತರ ಕರ್ಕೊಂಡು ಬರ್ತಾರೆ ಮನೆಗೆ.
ಅಂದರೆ ಮುಂಚೆ ಇಲ್ಲಿ ಏನಾದ್ರು ಗುಡಿ ಥರ ಇತ್ತಾ?
ಇಲ್ಲಿ ಇಲ್ಲಿ ಇದು ಇತ್ತು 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 ಇತ್ತು.
ಇಲ್ಲಿ ಇಲ್ಲಿ ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ಅಥವಾ ಮೂಲ ನೆಲೆ ಇಲ್ಲೇನಾ?
ನಾವು ಭಜನೆ ಎಲ್ಲ ಮಾಡಿಕೊಂಡು, ಇಲ್ಲ, ಭಜನೆ ಎಲ್ಲ ಮಾಡಿಕೊಂಡು ಇದು ದೊಡ್ಡದಾಗಿತ್ತು. ಭಜನೆ ಎಲ್ಲ ಮಾಡಿಕೊಂಡು ನಾವು ಪೂಜೆ ಮಾಡ್ತಾ 2 ಹೊತ್ತು ಪೂಜೆ ಮಾಡ್ತಾ ಬಂದಿದ್ದೇವೆ.
ಏನು ನಿಮ್ಮ ಮನೆ ದೇವರ?
ಮನೆದು ರಕ್ತೇಶ್ವರಿ ಅಂತ ಇದು.
ಓಕೆ.
ಚಾಮುಂಡೇಶ್ವರಿ, ರಕ್ತೇಶ್ವರಿ ಅಂತ 2 ಮುಖಗಳ ದೈವಗಳು. ಇದು ಚಾಮುಂಡೇಶ್ವರಿ, ನಮ್ಮದು ರಕ್ತೇಶ್ವರಿ.
ಓಕೆ, ಅಲ್ಲಿ ಇದೆಯಾ ಮೇಲೇನೋ ಇದೆ?
ಅಲ್ಲಿ ಚಾಮುಂಡೇಶ್ವರಿ ಅಲ್ಲಿದೆ. ಇದರಲ್ಲಿ ಒಂದು ರಕ್ತೇಶ್ವರಿ ಮತ್ತು ಒಂದು ದುರ್ಗೆ, ಕಟೀಲು ದುರ್ಗಾ ಪರಮೇಶ್ವರಿ ಅಂತ, ಅದನ್ನು ನಾವು ನಂಬಿಕೊಂಡು ಬಂದಿದ್ದೇವೆ.
ಅಂದರೆ ಪ್ರತಿನಿತ್ಯ ಸೌಜನ್ಯನೂ ಕೂಡ ಪೂಜೆ ಮಾಡ್ತಾ ಇದ್ರೆ ಇಲ್ಲಿ?
ಅದು ಅಭಿಷೇಕ ಮಾಡಿ ಪೂಜೆ ಮಾಡ್ತಾ ಇದ್ದೇವೆ ಅಲ್ಲಿ. ಅದು ಅವಳಿಗೆ ಗುಡಿ ಇನ್ನು ಅಲ್ಲಿ ಕೇಳ್ತಲ್ಲ ಇಲ್ಲಿ ಕೇಳ್ತಲ್ಲ ಗೊತ್ತಿಲ್ಲ, ಆದರೆ ನ್ಯಾಯ ಸಿಕ್ಕಿದ ಕೂಡಲೇ ಗುಡಿಯೇ ಮಾಡ್ತೇವೆ ನಾವು ಸೌಜನ್ಯಳಿಗೆ.
ಓಕೆ.
ಅಮ್ಮ, ಈ ಕಡೆ ಈ ಭಾಗದಲ್ಲಿ ಎಲ್ಲ ಕಡೆ ಈ ತರ ಮನೆ ಮುಂದೆ ಒಂದೊಂದು ದೇವಸ್ಥಾನ ಇದೆಯಲ್ಲ, ಇದೇನು ಒಂದು ವಾಡಿಕೆನಾ?
ಖಂಡಿತ ಅದು ಆ ಜಾಗದ ದೈವ ದೇವರುಗಳು ನಮಗೆ ಕಾಣಿಸ್ಕೊಂಡಾಗ ನೀವು ಇಂಥ ನಿಮ್ಮ ಜಾಗದಲ್ಲಿ ದೈವ ದೇವರುಗಳು ಇರ್ತವೆ, ಅದನ್ನು ನಂಬಿಕೊಂಡು ಬರಬೇಕು ಅನ್ನುವಂಥದ್ದು ನಮಗೆ ಸಿಗುತ್ತೆ. ಅವಾಗ ನಾವು ನಂಬಿಕೊಂಡು ಬರ್ತಾ ಇದ್ದೇವೆ. ನಮಗೆ ಅಂದರೆ ಈಗ ಸುತ್ತಮುತ್ತ ನಮ್ಮ ದೈವ ದೇವರುಗಳೇ ಇರುವವರು. 2 ದೈವ ನೋಡಿ ಅಲ್ಲಿ ಇದೆ, ಪಿಲಿಚಾಮುಂಡಿ ಅಂತ, ಆನಂತರ ಕಲ್ಲುಟ್ಟಿ ಪಂಜುರ್ಲಿ ಅಂತ ನಮ್ಮ ಊರಿನ ದೈವಗಳ ಹೆಸರು. ಹಾಗೆ ನೋಡಿ ಇಲ್ಲಿ ಚಾಮುಂಡೇಶ್ವರಿ, ಇಲ್ಲಿ ಒಂದು 5-6 ದೈವಗಳು ಇದರಲ್ಲಿ ಒಳಗಿದ್ದಾವೆ.
ಯಾಕೆಂದ್ರೆ ನಮ್ ಕಡೆ ಎಲ್ಲ ಊರಿಗೆ ಒಂದು ದೇವಸ್ಥಾನ ಇರುತ್ತೆ, ಇಲ್ಲಿ ಮನೆ ಮನೆಗೆ ಹತ್ತತ್ತು ದೇವಸ್ಥಾನ.
ಹೌದೌದು, ಇದು ಮನೆ ಮನೆಗೆ ಮನೆ ಮನೆಗೆ ದೇವಸ್ಥಾನ ಇದೆ. ಹೌದು,
ಎಷ್ಟು ಮನೆಗಳಿದೆ ಇಲ್ಲಿ?
ಇಲ್ಲಿ ತುಂಬ ಮನೆಗಳಿದ್ದೇವೆ ಅಮ್ಮ. ಅಂದರೆ ಇಲ್ಲಿ ಸುತ್ತಮುತ್ತ ಮನೆ ಇದೆ, ನಾವು ಮಧ್ಯದಲ್ಲಿ ಇವಾಗ ಇದ್ದೇವೆ.
ಓಕೆ, ನಮಗೆಲ್ಲೂ ಮನೆಗಳಿಲ್ಲ ಅಂತ ಕಾಣಿಸುತ್ತೆ ಬರಬೇಕಾದ್ರಲ್ಲಿ.
ಇಲ್ಲ, ನಿಮಗೆ ಬರುವಾಗ ಎಲ್ಲ ಮನೆ ಇಲ್ಲಿ ಎಲ್ಲ ಕಡೆ ಮನೆ ಇದೆ. ಅಂದರೆ ನಮ್ಮ ಮನೆಗೆ ಯಾರು ಹೋಗಬಾರ್ದು ಅನ್ನುವಂಥದ್ದು ದಬ್ಬಳಿಕೆಯಲ್ಲಿ ಇದೆ. ನೀವು ಸೌಜನ್ಯ ಮನೆಗೆ ಹೋದರೆ ನಿಮಗೆ ಕೆಲಸ ಇಲ್ಲ, ಜಾಗ ಇಲ್ಲ, ಆ ರೀತಿ ದಬ್ಬಳಿಕೆ ಆಗ್ತಿದೆ. ನಮ್ಮ ಮನೆಗೆ ಯಾರು ಕೂಡ ಬರ್ತಿಲ್ಲ ಇವಾಗ.
ಮುಂಚೆ ತುಂಬ ಜನ ಬರೋರು,
ಸೌಜನ್ಯ ಪ್ರಕರಣ ಮುಂಚೆ ತುಂಬ ಜನ,
ಅಕ್ಕಪಕ್ಕದವರು, ಸುತ್ತಮುತ್ತ ಅವರು.
ಒಂದು ಮೆಹಂದಿಗೆ ಮದುವೆ ಇದ್ದರೆ ಒಂದು ಮೆಹಂದಿಗೆ 400-500 ಜನ ಆ ವರ್ಷ ನನ್ನ ದೊಡ್ಡ ಮಗಳಲ್ಲಿ ಸೇರಿದ್ದಾರೆ. ಆನಂತರ ಸೌಜನ್ಯ ನಂತರ ಯಾವುದೂ ಇಲ್ಲ, ಜನಗಳಿಲ್ಲ. ಹೊರಗೆ ನಮಗೆ ಹೊರಗಿಂದ ಜನ ಬೆಂಬಲ ಯಾರು ಇಲ್ಲ ಇಲ್ಲ ಇಲ್ಲ.
ಇಲ್ಲಿಯವರು ಯಾರು, ಸ್ಥಳೀಯರು ಯಾರು ಬರಲ್ಲ. ಇದನ್ನು ಯಾವ ಹಂತದಲ್ಲಿದೆ ಈ ಅಡಿಕೆ ಇವಾಗ ನೋಡ್ತಾ ಇದ್ದೀವಲ್ಲ, ಇದು ಮಾರಕ್ಕೆ ರೆಡಿನಾ ಅಥವಾ ಇದು ಬಿಡಿಸ್ಬೇಕಾ ಹೇಗೆ ಏನು?
ಇದೇನು ಗೊತ್ತಾ, ಇದು ಒಣಗಿದ ನಂತರ ಸಿಪ್ಪೆ ಎಲ್ಲ ತೆಗೆದು ಇದಕ್ಕೆ ಜನ ಮಾಡಬೇಕು ನಾವು.
ಹ್ಞೂ, ಓಕೆ.
1 kg ಸಿಪ್ಪೆ ತೆಗೆದರೆ ಸಾಧಾರಣ 15 ರೂಪಾಯಿ 16 ರೂಪಾಯಿ ಅವರಿಗೆ kgಗೆ ಕೊಡಬೇಕು.
ಹ್ಞೂ, ಇಲ್ಲಿ ಮೇಲೆ ಇದೆಯಲ್ಲ ಇದ್ರ ಸಿಪ್ಪೆ ಎಲ್ಲ ತೆಗಿಬೇಕು.
ಅದು ಸಿಪ್ಪೆ ತೆಗಿಬೇಕು.
ಅಂದರೆ ಈ ಥರನೂ ಮಾರಾಟ ಮಾಡೋಕ್ಕಾಗಲ್ವಾ?
ಆಗುತ್ತೆ. ಅಂದರೆ ಅದು ಹಣ್ಣಾಗಿರುವಾಗಲೇ ಮಾರಾಟ ಮಾಡಬೇಕು, ತೆಕೊಲ್ಲ.
ಇವಾಗ ಯಾರು ತಗೊಳಲ್ಲ ಈ. ಓಕೆ, ಎಷ್ಟು ಟೈಮ್ ಹಿಡಿಯುತ್ತೆ ಹಾಗಾದರೆ?
ಅದು ಏನು ಗೊತ್ತಮ್ಮ, ನಾವು ಅಡಿಕೆ ತೆಗೆದ ನಂತರ ಅದೊಂದು 50 ದಿವಸ ಒಣಗಬೇಕು.
ಹ್ಞೂ,
ಆನಂತರ ಅದನ್ನು ಒಣಗಿಸಿ ಗೋಣಿ ಚೀಲದಲ್ಲಿ ತುಂಬಿಸಿ, ಈಗ ಮಳೆಗಾಲದಲ್ಲಿ ತೆಗಿಬೇಕಾದರೆ ಒಂದು ಅಷ್ಟು ಜಾಗೃತೆಯಾಗಿ ಪ್ಲಾಸ್ಟಿಕ್ ಎಲ್ಲ ಹಾಕಿ ಗೋಣಿ ಚೀಲಕ್ಕೆ ಹಾಕಿ ಅದರಲ್ಲಿ ತುಂಬಿಸಬೇಕು. ಆನಂತರ ಕಟ್ಟಿ ಇಟ್ಟರೆ ನಮಗೆ ಮಳೆಗಾಲದ ನಂತರ ಇದು ಮಾಡಿದರೆ ಒಳ್ಳೆಯದು, ಅವಾಗ ರೇಟ್ ಇರುತ್ತೆ. ಇವಾಗ ಎಷ್ಟು ಒಂದು 300 ಚಿಲ್ಲರೆ ಇರುತ್ತೆ ಅಷ್ಟೇ. ಇದು ಮಗ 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 ಹೌದು.
ಇವ್ರು ಯಾರು ಬರ್ತಾ ಇದ್ದಾರಲ್ಲ? ಓಹ್, ನಿಮ್ಮ ಮಗನಾ?
ಈಗ ಅಭಿಷೇಕ ಮಾಡಿ ಬಂದವನು.
ಏನು ಹೆಸರು? ಹ್ಞೂ ಹ್ಞೂ ಹ್ಞೂ. ಅಂದರೆ ಪ್ರತಿನಿತ್ಯ ಪೂಜೆ ಅಭಿಷೇಕ ಎಲ್ಲ ಮಾಡ್ತಾ ಇರ್ತೀರಾ?
ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಅವನೇ ಮಾಡ್ತಾ ಇದ್ದಾನೆ. ಜಯರಾಮ್ ಅಂತ ಹೆಸರು ಅವನದು.
ಓಕೆ, ಎಲ್ಲಿ ಇರೋದು?
ನೋಡಿ ಅಲ್ಲಿ
ಏನದು ಮೂರ್ತಿ?
ಸೌಜನ್ಯಂದೇ ಮೂರ್ತಿ. ನಮ್ಮ ಹೋರಾಟಗಾರರು thamoredy mahesh shetty ತಿಮ್ಮರೋಡಿಯವರಿದ್ದಾರಲ್ಲ, ಅವರು ಹುಟ್ಟಿದ ಹಬ್ಬ ದಿವಸ ಮಾಡಿಸಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಸೌಜನ್ಯ ಮೂರ್ತಿನೇ.
ಹೌದು.
ಹಾಗಾದರೆ ಸೌಜನ್ಯನ ಇಲ್ಲಿ ಪೂಜೆ ಮಾಡ್ತಾರೆ ಡೈಲಿ?
ಇಲ್ಲಿ ನಾವು ಸುಟ್ಟಾಕಿದ್ದ ಜಾಗ ಇದು. ಸುಟ್ಟಾಕಿದ ನಂತರ ಮರ ಬೆಳೆದಿದೆ, ತನ್ನಷ್ಟಕ್ಕೆ ಈ ಮರ ಬೆಳೆದಿದೆ.
ಅಂದರೆ ಅಂತ್ಯಕ್ರಿಯೆ ಮಾಡಿದ್ದು.
ಇದಕ್ಕೆ 12 ವರ್ಷ ಈಗ ನಡೀತಿದೆ. ಸೌಜನ್ಯಗೆ 13 ವರ್ಷ ಇವಾಗ.
ಹ್ಞೂ ಹ್ಞೂ.
ಇದಕ್ಕೆ 12 ವರ್ಷ ಆಯಿತು.
ಅಂದರೆ ಸೌಜನ್ಯ ಅಂತ್ಯಕ್ರಿಯೆ ಇಲ್ಲೇ ಆಗಿದ್ದು.
ಇಲ್ಲಿ ಆಗಿದ್ದು ನಾವು.
ಓಕೆ, ನಿಮ್ಮ ಕಡೆ ಸುಡುವಂಥ ಪದ್ಧತಿನಾ?
ಪದ್ಧತಿ ಉಂಟು ಸುಡಬೇಕಂತ, ನಾವು ಸುಟ್ಟಾಕಿದ್ದದ್ದು.
ಎಷ್ಟು ದಿನ ಆಯಿತು ಇಲ್ಲಿ ಕೂರಿಸಿ?
ಆಯಿತು, 2 ವರ್ಷ 2-3 ವರ್ಷ ಆಗ್ತಾ ಬಂತು.
ಓ, ಇದೆಲ್ಲ ನಿಮ್ಮ ತೋಟನೇ?
ಇದು ನಮ್ಮ ಜಮೀನಿದು.
ಯಾವುದು ಇದು ಮರ?
ಇದು ಅಂದರೆ ನಿಮಗೆ ಸೌತಡ್ಕದಲ್ಲಿ ಗಣೇಶನ ಹತ್ರ ಒಂದು ಮರ ಇದೆ ನೋಡಿ, ನೋಡಿದ್ದೀರಾ ನೀವು? ಗಣೇಶ ಮೂರ್ತಿ ಹತ್ರನೇ ದೊಡ್ಡ ಮರ ಇದೆ, ಅದೇ ಮರ ಇದು. ನಾವು ಈ ಕಡೆ ಸರೋಳಿ ಮರ ಅಂತ ಹೇಳ್ತೇವೆ. ತಂಪಾಗಿರುವ ಒಂದು ಮರ ಇದು. ಹಣ್ಣು ಕಾಯಿ ಹೂವೆಲ್ಲ ಇದರಲ್ಲಿ ಬಿಡುತ್ತೆ.
ಇದು ಕೂಡ ನಿಮ್ಮದೇ ಪ್ರಾಪರ್ಟಿ ಅಮ್ಮ?
ಹಾಂ, ಇದೆಲ್ಲ ನಮ್ಮದು, ಇದು ನಮ್ಮದು, ಅದು ನಮ್ಮ ತಾಯಿಯವ್ರದ್ದು. ಇದು ತೋಟ ಮತ್ತು ಇದು ತೋಟ ನಮ್ಮದು.
ಅಂದರೆ ಒಟ್ಟು ಎಷ್ಟು ಎಕರೆ ಪ್ರದೇಶ ಅಮ್ಮ ಇಲ್ಲಿ ನಿಮ್ಮದು?
ಅದು ಯಾರಿಗೆ ನಮಗೆ ಮಾತ್ರನ, ನಮಗೆ ಫ್ಯಾಮಿಲಿಗೆ ಒಂದು 5 ಎಕರೆ ಇದೆ ಅಷ್ಟೆ.
ನಿಮ್ಮದು ಅದೇ ನಿಮ್ಮ ಫ್ಯಾಮಿಲಿ.
ಅಂದರೆ ಸಾಕಷ್ಟು ಜನ ಬಂದವರೆಲ್ಲ ಸೌಜನ್ಯ ಮೂರ್ತಿಯನ್ನ ನೋಡ್ಕೊಂಡು.
ಪೂಜೆ ಮಾಡಿ ಕಾಯಿ ತಂದರೆ ಕಾಯಿ ಒಡೆದು ಹೂವಿನ ಮೇಲೆ ಮಾಲೆ ಎಲ್ಲ ಹಾಕಿ ಪೂಜೆ ಮಾಡಿಕೊಂಡು ಹೋಗ್ತಾರೆ. ಮನೆಗೆ ಬಾರದಿದ್ದರೂ ಕೂಡ ಸೌಜನ್ಯ ಬಲಿ ಬಂದು ಏನೆಲ್ಲ ಪೂಜೆ ಮಾಡಬೇಕು ಅದನ್ನೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅನಂತರ ನೋಡಿ ಇದೆಲ್ಲ ಸಿಕ್ಕಿದ್ದು ಹರಕೆಯಾಗಿ ಬಂದ ವಸ್ತುಗಳಿದು. ದೀಪ ಆಗಲಿ, ಗಂಟೆ ಆಗಲಿ, ತ್ರಿಶೂಲ ಆಗಲಿ ಎಲ್ಲವೂ ಕೂಡ ಹರಕೆಯಾಗಿ ಬಂದದ್ದು. ಇದು ಕೂಡ ಮೊನ್ನೆ ಹರಕೆ ಬಂದದ್ದು ಈ ಗಂಟೆ ಕೂಡ. ಅಂದರೆ ಅವರಿಗೆ ಯಾವ ರೀತಿ ನಿಮಗೆ ಕೆಲಸ ಎಲ್ಲ ಆಗಬೇಕು ಅವಳನ್ನು ಬೇಡಿಕೊಂಡ್ರೆ ಇವತ್ತು ಎಲ್ಲವನ್ನು ಮಾಡಿಕೊಡ್ತಾಳೆ.
ಅಂದರೆ ಸೌಜನ್ಯಳ ಒಂದು ದೇವ್ರ ರೀತಿಯಾಗಿ ಇಲ್ಲಿ ಆರಾಧನೆ ಮಾಡ್ತಾ ಇದ್ದಾರೆ.
ಖಂಡಿತ ಶಕ್ತಿಯಾಗಿದ್ದಾಳೆ ಅವಳು. ಅದಕ್ಕಿಂತ ಆರಾಧನೆ ನಾವು ಮಾಡ್ಕೊಂಡು ಬಂದಿದ್ದೆ.
ಶಕ್ತಿ ದೇವತೆಯಾಗಿ ಈ ಭಾಗದ ಜನರು ಆರಾಧನೆ ಮಾಡ್ತಾರೆ.
ಹೌದೌದು.
ಸೊ ಅಕ್ಕಪಕ್ಕದವರು ಬರ್ತಾರಾ ಅಥವಾ ಹೊರಗಿನವರು ಬರ್ತಾರೆ?
ಅದೇನೆಂದರೆ ಹೊರಗಿನವರು ಮಾತ್ರ, ಅಕ್ಕಪಕ್ಕದವ್ರು ಈ ಕಡೆ ಯಾರು ಬರಲ್ಲ. ಹೊರಗಿನವರು ಎಲ್ಲ ಕಡೆ ಬ್ಯಾಂಗ್ಳೂರು, ಮೈಸೂರು, ಧಾರವಾಡ, ಹುಬ್ಬಳ್ಳಿ ಆ ಕಡೆಯಿಂದ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹಾಗಾದ್ರೆ ನಿಮ್ಮ ಮನೆಗೆ ಯಾವಾಗ್ಲೂ ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಬಂದೇ ಬರ್ತಾರೆ.
24/7 ಇವಾಗ ಪ್ರಕರಣ ಆದ ನಂತರ ಓಪನ್ ಮನೆ, ನೀವೆಲ್ಲರ ಜೊತೆ ನಾವು ಮಾತಾಡ್ತೀರಾ, ಎಲ್ರಿಗೂ ಉತ್ತರ ಕೊಡ್ತೀರಾ.
ಹೌದು, ಓಪನ್. ಹೌದು ಹೌದು ಹೌದು. ಇವತ್ತು ಅವಳಿಗೆ ಶಕ್ತಿ ಇದೆ ಅಂದರೆ ಕಾರಣನೇ ನೋಡಿ, 13 ವರ್ಷ ಜೀವಂತವಾಗಿದೆ ಇವಾಗ ನೋಡಿ. ಅದರಿಂದ ನಾವು ಅವಳಿಗೆ ಶಕ್ತಿ ಇದೆ ಅನ್ನುವಂಥದ್ದು ಈಗ ಹೇಳ್ತಾ ಬಂದಿದ್ದೇನೆ.
ಇಲ್ಲಿ ಈ ಊರಲ್ಲಿರುವಂತಹ ಹೆಣ್ಮಕ್ಳು ಈ ಪ್ರಕರಣ ಆದ ನಂತರ ಪಾಪ ಅವರ ಫ್ಯಾಮಿಲಿಗೆ ಹೇಗೆ ಅದನ್ನೆಲ್ಲ ರಿಸೀವ್
ಅದೇನು ಗೊತ್ತಾ ಅಮ್ಮ, ನನ್ನ ಮಗಳ ಒಂದು ಅತ್ಯಾಚಾರ ಪ್ರಕರಣದ ನಂತರ ಮೊದಲು ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು. ಇವಾಗ ನೋಡಿ ಆಟೋ ರಿಕ್ಷಾ, ಬಸ್ಸು ಎಲ್ಲ ಇದು ಮಾಡಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಸ್ಕೂಲ್ ಬಿಟ್ಟ ನಂತರ ಕರ್ಕೊಂಡು ಬರ್ತಾರೆ ಮನೆಗೆ. ಆ ರೀತಿ ಇವಾಗ ಅಷ್ಟು ಜಾಗೃತರಾಗಿ ಮಕ್ಕಳನ್ನು ನೋಡ್ಕೊಳ್ತಾರೆ ಇವಾಗ.
ಅಮ್ಮ, ಸೌಜನ್ಯ ಪ್ರಕರಣ ಆದಮೇಲೆ ಬೇರೆ ಯಾವ ಒಂದು ಪ್ರಕರಣಗಳಾಗ್ಲಿಲ್ವಾ?
ಯಾವುದಿಲ್ಲ, ಸೌಜನ್ಯನೇ ಕೊನೆಯಾಗಿದ್ದಾಳೆ.
ಮತ್ತು ಬೇರೆ ಇಲ್ಲಿ ನೀವು ಹೇಳ್ದಂಗೆ ಲಾಡ್ಜಲ್ಲಿ ಕರ್ಕೊಬಂದಾಗ ಗಂಡ ಹೆಂಡತಿ ಇಲ್ಲ ಅತ್ಯಾಚಾರ ಮಾಡಿ ಒಳಗೆ ಸೇರ ಆ ಥರದ್ದು ಏನು ಕೇಳಿ ಬಂದಿಲ್ಲ.
ಇವಾಗ ಇಲ್ಲ, ಅದು ಕೂಡ ಇವಾಗ ಇಲ್ಲ. ಅಂದರೆ ಅದಕ್ಕೆ ಸಾಕ್ಷಿಗಳು ತುಂಬ ಜನ ಇದ್ದಾರೆ. ಇದು ನಮಗೆ ಕೋರ್ಟಿಗೆ ಕಳಿಸ್ಕೊಂಡು ನಾವು ಕೂಡ ಸಾಕ್ಷಿ ಹೇಳಲಿಕ್ಕೆ ಬರ್ತೇವೆ ಅಂತ ತುಂಬ ಜನ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಗಂಡ ಹೆಂಡತಿ, ತಾಯಿ ಮಗಳು ಎಲ್ಲರೂ ಇದ್ದಾರೆ. ಇವರು ಏನೆಲ್ಲ ಅನ್ಯಾಯ ಮಾಡಿದ್ದಾರೆ ಅವರಿಗೆ ಅದನ್ನೆಲ್ಲ ನಾವೆಲ್ಲ ಹೇಳ್ಕೊಂಡು ಬರ್ತೇವೆ ಅಂತ ಹೇಳಿ ಸಾಕ್ಷಿಗೆ ಅವರಿದ್ದಾರೆ, ರೆಡಿಯಾಗಿದ್ದಾರೆ.
ಸೌಜನ್ಯ ಪ್ರಕರಣ ಆದ ನಂತರ ಎಲ್ಲರೂ ಕೂಡ ಧ್ವನಿ ಎತ್ತೋದಕ್ಕೆ ಆರಂಭ ಮಾಡಿದ್ರು.
ಮಾಡಿದರು, ಅವರೆಲ್ಲ ಧ್ವನಿ ಎತ್ತಿದ್ದಾರೆ ಇವಾಗ.
ಯಾರೆಲ್ಲ ಅನ್ಯಾಯಕ್ಕೆ ಒಳಗಾಗಿದ್ರು ಇಷ್ಟು ದಿನ ಭಯ ಪಡ್ತಾ ಇದ್ರು, ಮಾತಾಡಿದರೆ ಹೇಗೋ.
ಹೌದೌದು, ಪಾಪ ಅವ್ರಿಗೆ ಹೆದರಿಕೆ ಇತ್ತು. ಅದರಿಂದ ಇವಾಗ ಸೌಜನ್ಯ ನಂತರ ನಮಗೆ ಏನೆಲ್ಲ ಅನ್ಯಾಯ ಆಗಿದೆ, ಯಾರೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲರೂ ಇವಾಗ ಬಾಯಿ ಬಿಟ್ಟಿದ್ದಾರೆ.
ಓಕೆ ಅಮ್ಮ, ನೀವು ಸೌಜನ್ಯ ಪ್ರಕರಣ ಆಯ್ತಲ್ಲ, ಹಿಂದಿನ ದಿನ ಏನಾಯಿತು? ನೀವೆಲ್ಲ ಹೋಗಿದ್ರಿ ಅಥವಾ ಮನೇಲೇ ಇದ್ರೆ ಏನು ಕೆಲಸಗಳನ್ನ ಮಾಡ್ತಾ ಇದ್ರಿ?
ಇಲ್ಲ, ನಾನು ಅವತ್ತು ನಮ್ಮ ಕಾಲೇಜಿಗೆ ಹೊರಡುವಾಗ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು.
ಹೊಸ ಅಕ್ಕಿ ಊಟ ಅಂದರೆ ಆಗಿನ ಬಂದಂಥ ಫಸ್ಲು ಹೊಸ ಬೆಳೆದ?
ಅಂದರೆ ನಮಗೆ ಹೌದು, ಏನಂದರೆ ನಾವು ಭತ್ತ ಬೆಳಿತೇವೆ.
ದೇವರಿಗೆಲ್ಲ ಒಂದು ಇದು ಮಾಡಿ ಅದರ ಹೊಸ ಅಕ್ಕಿ ಊಟ ಮಾಡಿ ದೇವರಿಗೆಲ್ಲ ಬಡಿಸಿ ನಂತರ ಒಂದು 4 ಜನರನ್ನು ಕರೆದು ಅವರಿಗೆ ಊಟ ಎಲ್ಲ ಹಾಕ್ತೇವೆ ಪ್ರತಿ ವರ್ಷವೂ.
ಹ್ಮ್ ಹ್ಮ್ ಪ್ರತಿ ವರ್ಷನೂ? ಓಕೆ.
ಅವಾಗ ಅವತ್ತು ಅದೇ ಇದ್ದದ್ದು. ಅವತ್ತು ಖಾಲಿ ಒಂದು ಲೋಟ ಕಾಫಿ ಕುಡಿದು, ಅಂದರೆ ನನ್ನ ತಾಯಿ ಮನೆಯಲ್ಲಿ ಮಲಗ್ತಿದ್ಲು. ಇಲ್ಲಿ ನಾನು ಮನೆಯೊಳಗಿದ್ದೆ, ಅಮ್ಮ ನಾನು ಹೋಗಿ ಬರ್ತೇನೆ, ಆ ಮನೆಯಲ್ಲಿದ್ದೆ.
ಆ ಮನೆ,
ನಾನು 1 ಗಂಟೆಗೆ ಬರ್ತೇನೆ ಅಮ್ಮ ಊಟಕ್ಕೆ ಅಂತ ಹೇಳಿ ನಾನು ಅವತ್ತು ಮುಖ ನೋಡಿಲ್ಲ. ಅನಂತರ
ಅವತ್ತು ನೀವು ಮಗಳನ್ನ ಮಾತಾಡಿಸ್ನೇ ಇಲ್ಲ ನಿಮಗೆ?
ನಾನು ಒಳಗಿಂದ ಮಾತಾಡಿಸಿದ್ದೆ. ಒಳಗಿಂದ ನಾನು ಕೆಲಸಕ್ಕಿದ್ದೆ, ಆಯ್ತು ಮಗಳೇ ಬೇಗ ಬಾ ಊಟಕ್ಕೆ ಅಂತ. ಅವತ್ತು ಒಂದು ಲೋಟ ಕಾಫಿ ಮಾತ್ರ ಕುಡ್ಕೊಂಡು ಹೋಗಿದ್ದಾಳೆ.
ಹ್ಮ್ ಹ್ಮ್
1:30 ಗಂಟೆಗೆ ಬರುವ ಮಗಳು 4:15 ದಾಟಿದ್ದಾಳೆ. ಅಂದರೆ ಅವಳಿಗೆ ಸ್ಪೆಷಲ್ ಕ್ಲಾಸ್ ಇತ್ತಂತ ಸಾಯಂಕಾಲ ಆಗಿತ್ತು. ಇದು ಟಾರ್ಗೆಟ್ ಏನಂದರೆ ಬ್ರಾಹ್ಮಣರ ಮಗಳಿಗೆ ಟಾರ್ಗೆಟ್ ಇತ್ತು ನೇತ್ರಾವತಿಯಲ್ಲಿ. ಅವರ ಜಾಗ ಎಲ್ಲ ಇವಾಗ ನೀವು ನೇತ್ರಾವತಿಯಿಂದ ಬರುವಾಗ ಬೋರ್ಡಿನ ಮುಂದೆ ಬರುವಾಗ ಒಂದು ಮನೆ ಸಿಗುತ್ತೆ ತೋಟದ ಹತ್ತಿರ. ಅವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅವರ ಮೇಲೆ ಟಾರ್ಗೆಟ್ ಅಂದರೆ ಅವರ ಜಾಗ ಕೇಳ್ತಾಯಿದ್ರು. ಇಲ್ಲಿ ಏನಂದರೆ ಯಾರ ಹತ್ರ ಜಾಗ ಇದ್ದರೂ ಕೂಡ ಆ ಜಾಗ ಅವ್ರಿಗೆ ಕೇಳಿದ ತಕ್ಷಣ ಕೊಡಬೇಕು, ಇಲ್ಲಾಂದರೆ ಅವರನ್ನು ಎಬ್ಬಿಸುವುದು, ಓಡಿಸುವುದು, ಇಲ್ಲಾಂದರೆ ಮಕ್ಕಳಿಗೆ ಏನಾದರೂ ಮಾಡೋದು ಅಂತ ಇಲ್ಲಿ ದಬ್ಬಾಳಿಕೆ ನಡೀತಾ ಇದೆ. ಅದೇ ರೀತಿ ಅವರಿಗೆ ಕೂಡ ಅದೇ ರೀತಿ ಆಗ್ತಾ ಇತ್ತು. ಜಾಗ ಕೇಳಿದ್ದಕ್ಕೆ ಜಾಗ ನಾವು ಕೊಡೋದಿಲ್ಲ ಅಂತ ಹೇಳಿದ್ದಕ್ಕೆ ಆ ಮಗಳನ್ನು ತೆಗೆದ್ರೆ ಇವತ್ತು ಆ ಜಾಗವನ್ನು ಬಿಟ್ಟು ಓಡಿ ಹೋಗ್ತಾರೆ ಅನ್ನುವಂಥದ್ದು ಇವ್ರದ್ದೊಂದಿತ್ತು. ಅದು ಟಾರ್ಗೆಟ್ ಆ ಮಗಳನ್ನು ಮಾಡಿದ್ದಾರೆ.
ಅಂದರೆ ಈ ಗುಲ್ಲೆಲ್ಲ ನಿಮಗೆಲ್ಲ ಮುಂಚೆ ಗೊತ್ತಿತ್ತು, ಇಲ್ಲಿರೋಂಥ ಸ್ಥಳೀಯರಿಗೆಲ್ಲ ಗೊತ್ತಿತ್ತು ಈ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ
ಗೊತ್ತಿತ್ತು, ಮಾಡ್ತಾರೆ ಅಂತ ಗೊತ್ತೇ ಇತ್ತು. ಅವಾಗ ಮಗು ಹೋಗುವಾಗ 4 ಜನ ಅಲ್ಲಿ ಇದ್ದು, ನೀ ಎಷ್ಟು ಗಂಟೆಗೆ ಎಕ್ಸಾಮು, ಎಷ್ಟು ಗಂಟೆಗೆ ನೀನು ವಾಪಸ್ ಬರ್ತೀಯ ಅಂತ ಕೇಳ್ತಾ ಇದ್ರಂತೆ. ಅದು ನನ್ನ ತಂಗಿ ನೋಡಿದ ಸಾಕ್ಷಿ ಅದು. ಅವಾಗ ಆ ಮಗು ಏನು ಮಾತಾಡಿಸಿಲ್ಲ, ಸೌಜನ್ಯ ಥರನೇ ಅವಳು ಕೂಡ ಇದ್ದಳು. ಆಮೇಲೆ ಅವಳು 4:15 ಇಲ್ಲಿಂದ ದಾಟಬೇಕಿತ್ತು ಉಜಿರೆಯಿಂದ ಕಾಲೇಜಿಗೆ. ನನ್ನ ಮಗಳು 1 ಗಂಟೆಗೆ ಬರಬೇಕಿತ್ತು. ಸ್ಪೆಷಲ್ ಕ್ಲಾಸ್ ಇದ್ದರಿಂದ ಅವ್ರಿಗೆ ಅದು ಒಂದೇ ರೀತಿ 4:15 ನನ್ನ ಮಗಳು ದಾಟಿದ್ಲು, 4:30 ನಂತರ ಆ ಹೆಣ್ಮಗಳು ಬರ್ತಾಯಿದ್ಲು. ಆವಾಗ ಸಾಧಾರಣ ನಾನು 5 ಗಂಟೆ ತನಕ ಕಾದಿದ್ದೆ, ಮಗಳು ಬರಲಿಲ್ಲ ಏನಂತ ಗೊತ್ತಿರಲಿಲ್ಲ ಅಂತ. ಆವಾಗ ನನ್ನ ತಮ್ಮ ಅಂದರಿಬ್ಬರು ಉಜಿರೆ ಕಡೆಗೆ ಹೋಗ್ತಾಯಿದ್ರು. ನಾನು 5 ಗಂಟೆಗೆ ನನ್ನ ತಾಯಿ ಮನೆ ಹೋಗಿ ಸೌಜನ್ಯ ಬರಲಿಲ್ಲ ಅಂತ ಅಲ್ಲಿ ಹೋಗಿ ಹೇಳಿದ್ದೆ. ಅವಾಗ ಈಗ ತಮ್ಮಂದಿರಿಬ್ಬರು ಹೋಗಿದ್ದಾರೆ, ಫೋನ್ ಮಾಡಿ ಕೇಳು, ಅವರ ಜೊತೆ ಎಲ್ಲಿಯಾದರೂ ಇರ್ಬೋದು, ನಡ್ಕೊಂಡು ಬರುವಾಗ ಕರ್ಕೊಂಡು ಹೋಗಿ ಮತ್ತೆ ಒಟ್ಟಿಗೆ ಬರ್ಬೋದು ಅಂತ ಹೇಳಿದ. ಅವಾಗ ನಾನು ತಮ್ಮಂದ್ರಿಗೆ ಫೋನ್ ಮಾಡಿದ್ದೆ, ಸೌಜನ್ಯ ಬರಲಿಲ್ಲ, ಎಲ್ಲಿಯಾದರೂ ನಿಮಗೆ ಸಿಕ್ಕಿದ್ರಾ ಅಂತ. ಇಲ್ಲ, ನಮಗೆ ಅಲ್ಲಿ 4:15 ಬಸ್ಸಿನಿಂದ ಇಳಿದು ಫುಟ್ಪಾತಲ್ಲಿ ಹೆಜ್ಜೆ ಮುಂದಿಡ್ತಾ ಇದ್ಲು, ನಮಗೆ ವಿಶ್ ಮಾಡಿದ್ರು ಅಂತ ಹೇಳಿದರು. ಆಮೇಲೆ ಇಲ್ಲಿ ಹೋದಳು. ಅಂದರೆ ಅಲ್ಲಿಂದ 4:15 ಇಲ್ಲಿದ್ದರೆ ಸಾಧಾರಣ ಇಲ್ಲಿ 5 ಗಂಟೆ 4:45 ಇಲ್ಲಿ ಮುಟ್ತಾಳೆ ಅವಳು.
ಅಂದರೆ ಇಲ್ಲಿಂದ ಪಾಂಗಳದಿಂದ ನಡ್ಕೊಂಡೋಗಿದ್ದ ಉಜ್ರೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದಿದ್ದು ಡೈಲಿ?
ಇಲ್ಲ, ಇಲ್ಲಿಂದ ನೇತ್ರಾವತಿಗೆ ಅಲ್ಲಿ ಬಸ್ ಸಿಗುತ್ತೆ ನಮಗೆ, ಅಲ್ಲಿಂದಲೇ ಇಲ್ಲಿ ಅಲ್ಲಿ ನಡ್ಕೊಂಡು ಬರಬೇಕು.
ಓಕೆ. ಹ್ಮ್ ಹ್ಮ್
ಆವಾಗ ಇಲ್ಲ ಬಂದಿಲ್ಲ, ಈ ಕಡೆಯಲ್ಲಿ ಬಂದು ಎಲ್ಲ ಫೋನ್ ಮಾಡಿ ಕೇಳಿದ್ದೆ, ಸೌಜನ್ಯ ಇಲ್ಲ ಇಲ್ಲ ಇಲ್ಲ, ಎಷ್ಟು ಗಂಟೆಗೆ ಮುಟ್ಟಬೇಕು ಅಷ್ಟು ಗಂಟೆಗೆ ಇಲ್ಲಿ ನಮ್ಮ ಮನೆಗೆ ಮುಟ್ತಾ ಇದ್ಲು.
ಅಂದರೆ ಯಾವತ್ತೂ ಅಷ್ಟು ಲೇಟಾಗಿ ಆಗ್ತಾ ಇರಲಿಲ್ಲ ಕಾಲೇಜು, ಸ್ಪೆಷಲ್ ಕ್ಲಾಸ್ ಇದ್ದರು.
ಅಂದರೆ ನಮ್ಮ ಹಾಗೆ ನಡೆಯೋದಲ್ಲ, ತುಂಬಾ ಜೋರಾಗಿ ನಡೆಯುವಂಥ, ಇಲ್ಲೊಂದು ಹೆಜ್ಜೆ ಇಟ್ಟರೆ ಮುಂದೆ ಒಂದು ಹೆಜ್ಜೆ ಇಡ್ತಾಳೆ, ಅಷ್ಟು ಫಾಸ್ಟ್ ನಡೀತಾ ಇದ್ಲು.
ಅಷ್ಟು ಫಾಸ್ಟು. ಓಕೆ, ಫೋನ್ ಏನು ಇರ್ನಿಲ್ವಾ ಸೌಜನ್ಯ ಹತ್ರ?
ನನ್ನ ಮಕ್ಕಳು ಇಲ್ಲ, ಫೋನ್ ಅಂದರೆ ಅವಳಿಗೆ ಅಲರ್ಜಿ, ಫೋನು ಬಂದರೂ ಕೂಡ ನಾನೇ ತೆಗಿಬೇಕು ಹೊರತು ಅವಳು ಮುಟ್ಟಲ್ಲ. ಆಮೇಲೆ ನಾನು ಎಲ್ಲ ಕಡೆ ಫೋನ್ ಮಾಡಿದಾಗ ಇಲ್ಲ ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿದರು. ಆನಂತರ ನಾನು ಎಲ್ರಿಗೂ ಫೋನ್ ಮಾಡಿ, ನಮ್ಮ ತಂದೆಯವರೆಲ್ಲ ಫೋನ್ ಮಾಡಿ ಸೌಜನ್ಯ ಕಾಣೆಯಾಗಿದ್ದಾಳೆ, ಒಮ್ಮೆ ಎಲ್ಲರೂ ಸೇರಿ ಅಂತ ಹೇಳಿ ಎಲ್ಲರೂ ನೇತ್ರಾವತಿಯಿಂದ ಎಲ್ಲರೂ ಜನ ಸೇರಿದರು. ಸೌಜನ್ಯ ಯಾರಂತ ಯಾರಿಗೇ ಗೊತ್ತಿಲ್ಲ, ನಮ್ಮ ಪರಿಚಯ ಮಾತ್ರ. ಅಂದರೆ ಮಕ್ಕಳದ್ದು ಕೆಲವರಿಗೆ ಅಲ್ಲಿ ಅಂಗಡಿಗೆ ನಮಗೆ ಹೋಗ್ತಾಯಿದ್ರು ಮಗಳು, ಅವಾಗ ಅಲ್ಲಿ ಪರಿಚಯ ಸ್ವಲ್ಪ ಸ್ವಲ್ಪ ಇತ್ತು ಹೊರತು ಯಾರಿಗೆ ಸೌಜನ್ಯ ಯಾರಂತ ಗೊತ್ತೇ ಇರಲಿಲ್ಲ. ಇಡೀ ಕಾಡೆಲ್ಲ ಹುಡುಕಾಡಿದ್ದೇವೆ ಆ ಜಾಗ.
ಆ ವೇಳೆಗೆ ಎಷ್ಟು ಗಂಟೆ ಆಗಿತ್ತು, ಎಷ್ಟು ಟೈಮ್ ಆಗಿತ್ತು?
ಆಮೇಲೆ ನಾವು 7 ಗಂಟೆ ನಂತರ ಎಲ್ಲ ಕಾಡು, ಗೊಮ್ಮಟೇಶ್ವರ ಕಾಡು, ಅದು ನೇತ್ರಾವತಿ ಅಲ್ಲಿ ಎಲ್ಲ ಹುಡುಕಾಡಿದ್ದೇವೆ. ಆ ಜಾಗದಲ್ಲಿ ಎಲ್ಲಿ ಇರಲಿಲ್ಲ.
ಅವ್ರ ಫ್ರೆಂಡ್ಸು, ಅವ್ರ ಕಾಲೇಜೆಲ್ಲ ಕೇಳಿದ್ರಿ?
ಎಲ್ಲ ಕೇಳಿದ್ದೇವೆ. ಫ್ರೆಂಡ್ಸ್ ಅಂದರೆ ಈ ಕಡೆ ಒಂದು 6 ಕಿಲೋಮೀಟ್ರು ಒಳಗೆ ಹೋಗಬೇಕು ಅವಳ ಫ್ರೆಂಡ್ಸು, ಈ ಕಡೆ ಯಾರು ಫ್ರೆಂಡ್ಸ್ ಇಲ್ಲ. ಅವಳಿಗೆ ಫೋನ್ ಮಾಡಿದಲ್ಲಿ, ಇಲ್ಲ ನಮಗೆ ಬಸ್ಸಿನಿಂದ ನೇತ್ರಾವತಿ ಅವಳು ಇಳಿದಿದ್ದಾಳೆ, ನಾಳೆ ಬರುವಾಗ ನನಗೆ ಜಿಲೇಬಿ ಮಾಡಿಕೊಂಡು, ಅಂದರೆ ಬರ್ತಡೇ 18ಕ್ಕೆ ಬರ್ತಡೇ, 9ನೇ ತಾರೀಕಿಗೆ ಈ ರೀತಿ ಆಗಿದೆ, ನಾಳ್ದು 18 ತಾರೀಕಿಗೆ ನಾನು ನಿನಗೆ ಜಿಲೇಬಿ ಮಾಡ್ಕೊಂಡು ಬರ್ತೇನೆ ಅಂತ ನನ್ನ ಹತ್ರ ಹೇಳಿದ್ದಾರೆ. ಅಂದರೆ ಆ ಮರುದಿವಸ ರಜೆ, ಮರುದಿವಸ ಹೊರ್ನಾಡು ಸಿಂಗರಿಗೆ ನಾವು ಹೊರಟಿದ್ದೇವೆ, ಹೋಗ್ಬೇಕಮ್ಮ ಅಂತ ಹೇಳ್ತಾಯಿದ್ರು. ಆವಾಗ ಇಲ್ಲ ಬರಲಿ, ನಮ್ಮ ಅವಳು ಅಲ್ಲಿ ಇಲ್ದರೆ ನನಗೆ ಗೊತ್ತಿಲ್ಲ ಅಂತ ಅವಳು ಕೂಡ ಹೇಳಿದ್ಲು. ಆನಂತರ ಆ ಜಾಗ ಎಲ್ಲ ಹುಡುಕಿದಾಗ ಎಲ್ಲಿ ಕೂಡ ಎಲ್ಲಿ ಇರಲಿಲ್ಲ. ಎಲ್ಲ ಟಾರ್ಚಿ ಮೊಬೈಲ್ ಲೈಟ್ ಎಲ್ಲ ಹಾಕ್ಕೊಂಡು ಹುಡುಕಿದ್ರೆ ಎಲ್ಲಿ ಇರಲಿಲ್ಲ. ಮರುದಿವಸ ನನ್ನ ತಮ್ಮಂದಿರು ಮತ್ತಷ್ಟು ಜನ ಸೇರಿ ಹುಡುಕಾಡಿದರು. ಆವಾಗ ನಾವು ಎಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೇವೆ ಅವತ್ತೇ, ಕಾಣೆಯಾಗಿ ದಿವಸನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಸೌಜನ್ಯ ಅನ್ನೋಂಥ ಮಗು ಕಾಣೆಯಾಗಿದೆ ಅಂತ.
ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ನಿಲ್ವಾ? ರಾತ್ರಿನೇ? ರಾತ್ರಿನೇ.
ಇಲ್ಲ ನಾವು ಇವಾಗ ಕಂಪ್ಲೇಂಟ್ ತಗೊಳ್ಳಲ್ಲ, ನಾಳೆ ಬನ್ನಿ ಅಂತ ಹೇಳಿದರು. ನಮ್ಮ ತಂದೆ ತಮ್ಮ ಯಾರೆಲ್ಲ ಹೋಗಿದ್ದಾರೆ. ಅಲ್ಲಿ ಕೂಡ ನಿಮ್ಮ ಕಾಲೇಜಿಗೆ ಹೋಗುವಂಥ ಸೌಜನ್ಯ ಅಂತ ಒಂದು ಮಗು ಕಾಣೆಯಾಗಿದೆ ಅಂತ ಹೇಳುವಾಗ, ಇಲ್ಲ ಎಕ್ಸಾಮ್ ಇವತ್ತು ಲಾಸ್ಟ್ ಆಯ್ತಲ್ಲ, ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಇರ್ಬೋದು, ನಾಳೆ ಖಂಡಿತ ಬರ್ತಾಳೆ, ಇಲ್ಲಾಂದರೆ ನೀವು ಕಂಪ್ಲೇಂಟು ಬೆಳ್ತಂಗಡಿಗೆ ಹೋಗಿ ಅಲ್ಲಿ ಕೊಡಿ ಅಂತ ಹೇಳಿದರು. ಅಲ್ಲಿಂದ ನಾವು ಸೀದಾ ಬೆಳ್ತಂಗಡಿಗೆ ಹೋಗಿದ್ದೇವೆ. ಅಲ್ಲಿ ಕೂಡ ಇದೇ ರೀತಿಯಲ್ಲಿ ಕಂಪ್ಲೇಂಟ್ ಇವತ್ತು ತೆಕ್ಕೊಳ್ಳೋಕ್ಕಾಗಲ್ಲ, ನಾಳೆ ಫೋಟೋ ಇಟ್ಕೊಂಡು ಬನ್ನಿ ಅಂತ ಆ ರೀತಿ. ಆಮೇಲೆ ವಾಪಸ್ ಬಂದು ಅದೇ ಜಾಗದಲ್ಲಿ ತುಂಬ ಜನ ಹುಡುಕಾಡ್ತಾ ಇದ್ದರು, ಸಿಗಲಿಲ್ಲ. ಮರುದಿವಸ ನಮ್ಮ ತಮ್ಮಂದಿರೆಲ್ಲ ಹೋಗಿದ್ರು ಹುಡುಕಾಡಲಿಕ್ಕೆ, ಅಷ್ಟು ಜನ ಕೂಡ ಅಲ್ಲಿ ಸೇರಿದ್ದಾರೆ. ಆನಂತರ ಒಂದು 11:10 ಗಂಟೆಯ ಹೊತ್ತಿನ 11, 11:30, 11:30 ಆಗ್ಬೋದಿರೋದು. ಯಾಕಂದರೆ ನನ್ನ ಚಿಕ್ಕ ತಮ್ಮನಿಗೆಲ್ಲ ಗೊತ್ತು. ಅಲ್ಲಿ ಆ ಮಗಳ ಬಾಡಿ ಸಿಕ್ಕಿದೆ, ಅವರಿಗೆ ಸಿಕ್ಕಿರುತ್ತೆ. ನಾನು ಮನೆಯಲ್ಲಿದ್ದೆ ಅಂತೂ ಸಿಕ್ಕಿದ ನಂತರ ಅದನ್ನು ಅದೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ನನಗೆ ಮನೆಗೆ ಕೆಲ ಜನ ಬಂದು ಹೇಳಿದರು, ನಾನು ಕೇಳಿದೆ ಮಗಳು ಸಿಕ್ಕಿದ್ದಿಲ್ಲ ಅಂತ. ಅಂದರೆ ನಾನು ಮಗಳು ಈ ರೀತಿ ಮಾಡಿ ಬಿಸಾಡ್ತಾನೆ ಗೊತ್ತಿರಲಿಲ್ಲ, ಒಂದು ಚಂದದ ಮಗು ಎಲ್ಲಾದರೂ ತಗೊಂಡೋಗಿ ಮಾರಾಟ ಮಾಡ್ತಾರೆ ಅಂತ ಒಂದು ಭಾವನೆ ಇತ್ತು. ನಾನು ಕೇಳಿದಾಗ ಎಲ್ಲ ಹುಷಾರಾಗಿದ್ದಾಳೆ, ಕರ್ಕೊಂಡು ಈಗ ಬರ್ತಾರೆ ಅಂತ ಹೇಳಿದರು. ಅನಂತರ ಸಾಯಂಕಾಲ ಮಗಳು ಏನೋ ತಂದು, ನಾನು ಆ ದಿವಸ ಮಗಳ ನೋಡಿದ್ದೆ ಮುಖ ಹೆಣದಲ್ಲಿ ನಾನು ನೋಡಿದ್ದು. ಆ ರೀತಿ ಮಾಡಿ ಬಿಸಾಡಿದರೆ ಬೆತ್ತಲೆಯಾಗಿ ಮೈಗೆಲ್ಲ ಕಚ್ಚಿ ಮರ್ಮಕ್ಕೆ ಮಣ್ಣಾಕಿ ಎಲ್ಲೆಲ್ಲಿ ಗಾಯಗಳಿತ್ತು ನನಗೆ ಗೊತ್ತಿಲ್ಲ. ಮುಖ ಎಲ್ಲ ಎಲ್ಲ ಕಡೆ ಕಚ್ಚಿದ್ದಾರಮ್ಮ. ಅಷ್ಟು ನೋವು ಮಾಡಿ ಹಿಂಸೆ ಮಾಡಿ ಬಿಸಾಡಿದ್ದಾರೆ. ನಾನು ಇವತ್ತು ಕೂಡ ಮಗಳ ಫೋಟೋ ನೋಡಿಲ್ಲ.